ಈಗ ನಮ್ಮ ನಾಗದಾಸನಹಳ್ಳಿಯಲ್ಲಿ NC Patel ಅವರು ಒಬ್ಬರು ಪ್ರಗತಿಪರ ರೈತರಾಗಿರ್ತಾರೆ. ಸೊ ಇವರು ನೇರಳೆ ಅಲ್ಲದೆ ತೋಟಗಾರಿಕಾ ಬೆಳೆಗಳಾದಂತಹ ಮಾವು, ದ್ರಾಕ್ಷಿ, ನೇರಳೆ ಮತ್ತು ದಾಳಿಂಬೆ ಬೆಳೆಗಳನ್ನು ಇವರು ಬೆಳೀತಾ ಇರ್ತಾರೆ. ಸೊ ಇವರು ಏನು ನೇರಳೆ ಮರದಲ್ಲಿ ಮಾಡಿದ್ದಾರೆ ಹೊಸ ತಂತ್ರಜ್ಞಾನ ಅಂತ ಹೇಳಿದ್ರೆ, ಈಗ ನಿಮಗೆಲ್ಲ ಗೊತ್ತಿರುತ್ತೆ ನೇರಳೆ ಗಿಡ ಎಷ್ಟು ಹೈಟ್ ಅಂದರೆ ತುಂಬ ಉದ್ದವಾಗಿ ಬೆಳೆಯುತ್ತೆ ಮರ. ಇದರಿಂದ ಏನಾಗುತ್ತೆ, ಹಾರ್ವೆಸ್ಟ್ ಮಾಡೋದು ತುಂಬ ಕಷ್ಟ ಆಗಿರ್ತದೆ. ಈ ಹಾರ್ವೆಸ್ಟ್ ಮಾಡೋದಕ್ಕೆ ಈಗ ಒಂದು ಮರಕ್ಕೆ ಅವರು 5 ರಿಂದ 6 ಜನ ಲೇಬರ್ಸನ್ನು ಇಟ್ಟು ಲ್ಯಾಡರ್ಸನ್ನು ಯೂಸ್ ಮಾಡಿ ಮತ್ತು ಟ್ರ್ಯಾಕ್ಟರ್ಗಳನ್ನು ಯೂಸ್ ಮಾಡಿಕೊಂಡು ಇವರು ಹಾರ್ವೆಸ್ಟನ್ನು ಮಾಡ್ತಿರ್ತಾರೆ. ಇದರಿಂದಾಗಿ ತುಂಬ ಲೆಬೋರಿಯಸ್ ಆಗಿರುತ್ತೆ, ಅಂದರೆ ಹೆಚ್ಚಾಗಿ ಅವರಿಗೆ ಲೇಬರ್ ಕಾಂಪೊನೆಂಟಿಗೆ ಹೆಚ್ಚು ಹಣ ಖರ್ಚಾಗ್ತಾ ಇರುತ್ತೆ. ಇದಕ್ಕಾಗಿ ಇವರು ಪಟೇಲ್ ಸಹ ಅವರು ಏನು ಮಾಡಿರ್ತಾರೆ, ಹೊಸ ಸಿಸ್ಟಮ್ ಒಂದು ವೈಜ್ಞಾನಿಕವಾಗಿ ಒಂದು ತಂತ್ರಜ್ಞಾನವನ್ನು ಅವರೇ ಅಳವಡಿಸಿದ್ದಾರೆ. ಹೊಸ ನ್ಯೂ ತಂತ್ರಜ್ಞಾನ ಅಂತ ಹೇಳ್ಬೋದು ರೈತರದೇನೆ. ಮೊದಲಿಗೆ ಅವರು ಏನು ಮಾಡ್ತಾರೆ, ಲೋಕಲ್ ತಳಿ, ನಾಟಿ ತಳಿಯನ್ನು ಅವರು ಬೆಳೆದು 2 ವರ್ಷ ನಂತರ ಅವರು ಗ್ರಾಫ್ಟನ್ನು ಮಾಡ್ತಾರೆ. ಅಂದರೆ ಅದನ್ನು ಕಟ್ ಮಾಡಿ ಅವರು ಒಂದು ಬೇರೆ ತಳಿಯನ್ನು ಅವರು ಗ್ರಾಫ್ಟನ್ನು ಮಾಡ್ತಾರೆ. ಈ ಗ್ರಾಫ್ಟ್ ಮಾಡಿದಂಥ ತಳಿ ಅವರಿಗೆ 3 ವರ್ಷದಲ್ಲಿ ಒಳ್ಳೆಯ ಒಂದು ಇಳುವರಿಯನ್ನು ಸ್ಟಾರ್ಟ್ ಆಗಿದೆ. ಈ 3 ವರ್ಷದ ಗಿಡಕ್ಕೆ ಅವ್ರು ಏನು ಮಾಡಿದ್ದಾರೆ, ಹೊಸ ರೀತಿಯಲ್ಲಿ ಒಂದು ಟ್ರೈನಿಂಗ್ ಸಿಸ್ಟಮನ್ನು ಮಾಡ್ಕೊಂಡಿರ್ತಾರೆ. ಅವರು ಎವ್ರಿ ಮಂತ್ ಕೂಡ 2ರಿಂದ 3 ಸತಿ ಅವರು ಏನು ಅವರು ವಾಟರ್ ಶೂಟ್ಸ್ ಅಂತ ಹೇಳಿದ್ರು, ಸೊ ಅದನ್ನೆಲ್ಲ ಅವರು ರಿಮೂವ್ ಮಾಡೋದ್ರಿಂದ ಮತ್ತು ಪ್ಲಾಂಟ್ ಹೈಟನ್ನು ಕಮ್ಮಿ ಮಾಡ್ಕೊಂಡು ಅವ್ರಿಗೆ ಎಷ್ಟು ಎತ್ತರ ಬೇಕಂದರೆ ಅವ್ರ ಹಾರ್ವೆಸ್ಟಿಗೆ ಕೈಗೆ ಎಟುಕೋ ಒಂದು ರೀತಿಯಲ್ಲಿ ಅವರು ಹಾರ್ವೆಸ್ಟನ್ನು ಮಾಡ್ಕೊಂಡು ಹಾರ್ವೆಸ್ಟ್ ಮಾಡೋ ಹಾಗೆ ಅವರು ಒಂದು ಟ್ರೈನಿಂಗ್ ಸಿಸ್ಟಮನ್ನು ಅವರು ಅಳವಡಿಸಿರ್ತಾರೆ.
ನನ್ನ ಹೆಸರು NC Patel ಅಂತ. ನಮ್ಮೂರಿನ ಹೆಸರು ನಾಗದಾಸನಹಳ್ಳಿ, ಯಲಹಂಕ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ನಾವು ನಮ್ಮ ತಂದೆಯವ್ರ ಕಾಲದಿಂದ ತೋಟಗಾರಿಕೆಯಲ್ಲಿ ನಮ್ಮ ತಂದೆಯವ್ರ ಜೊತೆಯಲ್ಲಿ ಬೇಸಾಯ ಮಾಡ್ತಾಯಿದ್ದೆ. ನಮಗೆ ಬರ್ತಾ ಬರ್ತಾ ನೀರಿನ ಸಮಸ್ಯೆ ದೊಡ್ಡದಾಗಿತ್ತು. ಕಡಿಮೆ ನೀರಿನಲ್ಲಿ ಬೆಳೆಯೋಂಥ ಗಿಡ ಅಂದರೆ ನೇರಳೆ ಗಿಡ ಅಂತ ನನಗೆ ತಜ್ಞರು ಸಲಹೆ ಕೊಟ್ಟ ಮೇಲೆ ನಾನು 2007ರಲ್ಲಿ ಒಂದು ಬ್ಯಾಚು ನೇರಳೆ ಗಿಡ ಮಾಡಿದೆ. ಆಗ ಮಾಡಿದ್ದು ನಾನು 1 ಎಕರೆಯಲ್ಲಿ ಮಾಡಿದ್ದೆ. ಆಗಿನ ಕಾಲಕ್ಕೆ ಹೆಚ್ಚಿಗೆ ಈ ಟೆಕ್ನಾಲಜಿ ಅಡ್ವಾನ್ಸ್ ಆಗಿರಲಿಲ್ಲ. ನಾನು ಪ್ರಾರಂಭದಲ್ಲಿ 2007ರಲ್ಲಿ ನಾಟಿ ಗಿಡ ಹಾಕೋವಾಗ ಆಗಿನ ಕಾಲದಲ್ಲಿ ನಾನು ಚಿಂತಾಮಣಿ ಆ ಕಡೆಲ್ಲ ನೇರಳೆ ಮರ ನೋಡ್ಕೊಂಬಂದಿದ್ದೆ. ಅಲ್ಲಿ 40 ಅಡಿಗೆ ಒಂದೊಂದು ಮರ ಹಾಕಿದರು, 40 ಅಡಿ 50 ಅಡಿ ಎತ್ತರಕ್ಕೆ ಬೆಳೀತಾಯಿದ್ರು. ಆ ಭಾಗದಲ್ಲಿ ಕೆಲವರು ಒಂಟಿ ಬಿದಿರು ಬೊಂಬನ ಮೇಲೆ ಹೋಗಿ ಮೇಲೆಯಿಂದಲೂ ಹಣ್ಣು ಬಿಡಿಸ್ತಾಯಿದ್ರು. ಆದರೆ ನಮ್ಮ ಕಡೆ ಅಂಥ ಜನ ಇಲ್ಲ, ಲೇಬರು ಈಗ ಶಾರ್ಟೇಜ್ ಇರೋದ್ರಿಂದ ಏನು ಮಾಡೋದು ಅಂದ್ಬಿಟ್ಟು ನಾನು ಆವಾಗ ಮುಂಚಿತವಾಗಿ 30 ಅಡಿಗೆ 40 ಅಡಿಗೆ ಹಾಕ್ತಾಯಿದ್ರು.
ಅದು ಎತ್ತರವಾಗಿ ಮರ ಬೆಳೆದ್ರೆ ಅದರೊಳಗಡೆ ಹಣ್ಣು ಕೀಳೋದು ಸಮಸ್ಯೆ ಆಗ್ತದೆ ಅಂತ ಅಂದ್ಬಿಟ್ಟು ನಾನೀಗ 18 ಅಡಿಗೆ ಒಂದು ಗಿಡ ಹಾಕಿದ್ದೀನಿ. 18 ಅಡಿಗೆ ಹಾಕಿ 5ರಿಂದ 6 ಅಡಿಗೆ ರೆಸ್ಟ್ರಿಕ್ಟ್ ಮಾಡಿದ್ದೀನಿ. ನಾನು ನಾಟಿ ಗಿಡ ತಂದು ಹಾಕಿ ಚಿಕ್ಕದಾಗಿ 2 ವರ್ಷ ಬೆಳೆಸಿ 2 ಅಡಿ ಕಟ್ ಮಾಡಿ ಆಮೇಲೆ ಗ್ರಾಫ್ಟ್ ಮಾಡಿದ್ದೀನಿ. ಈಗ ವರ್ಷಕ್ಕೆ 4-5 ಸಾರಿ ಪ್ರೂನಿಂಗ್ ಮಾಡ್ತಾಯಿರ್ತೀವಿ. ಗಿಡ ಎತ್ತರ ಬೆಳೆದಂಗೆ ರೆಸ್ಟ್ರಿಕ್ಟ್ ಮಾಡ್ಕೊಂಡು ಟ್ರೈನಿಂಗ್ ಮಾಡ್ತೀವಿ. ಮೇಲೆ ಹತ್ತಿ ಬಿಡಿಸೋದು ಕಷ್ಟ ಆಗಿರೋದ್ರಿಂದ ನಾನು ಹತ್ತತ್ರ ಗಿಡ ಹಾಕಿ ಚಿಕ್ಕದಾಗಿ ರೆಸ್ಟ್ರಿಕ್ಟ್ ಮಾಡಿ ಹೆಣ್ಮಕ್ಳು ಹಣ್ಣು ಬಿಡಿಸೋಂಥ ಮಟ್ಟಕ್ಕೆ ಈ ಗಿಡಗಳನ್ನ ಡ್ವಾರ್ಫಾಗಿ ಬೆಳೆಸಿದ್ದೀನಿ. ಮೊದಲು ಮರ ಹತ್ತ ಗಂಡಸರೇ ಬೇಕಾಗಿತ್ತು ನೇರಳೆ ಹಣ್ಣು ಬಿಡ್ಸೋಕೆ. ಈಗ ಹೆಣ್ಮಕ್ಳು ಕೂಡ ಇದ್ರಾಗ ಹಣ್ಣು ಬಿಡಿಸಿ ಪ್ಯಾಕ್ ಮಾಡಿ ಕಳಿಸೋಂಥ ಸುಲಭವಾದ ಒಂದು ಮೆಥಡ್ನ ನಾನು ದಿನೇ ದಿನೇ ಕಳೆದಂಗೆಲ್ಲ ಹಿಂಗೆ ಮಾಡ್ಬೇಕು ಅಂತ ಮಾಡಿದ್ದೀನಿ. ಈ ವರ್ಷ ಇದರಲ್ಲಿ ನಾನು ಸಾಧನೆ ಮಾಡಿದ್ದೀನಿ. 18 ಅಡಿಗೆ ಒಂದು ಹಾಕಿರೋದ್ರಿಂದ ವರ್ಷಕ್ಕೆ 3ರಿಂದ 4 ಲಕ್ಷ ರೂಪಾಯಿ ಒಂದು ಎಕರೆಗೆ ಸಿಗ್ತದೆ. ಈಗ ದೊಡ್ಡ ಮರ 200-300 kg ಬಿಡೋ ಒವೆ, ಅದು 40 ಅಡಿ 50 ಅಡಿಗೆ ಒಂದು ಮರ ಹಾಕಬೇಕು. ಈಗ ನಾವು 18 ಅಡಿಗೆ ಹಾಕಿದ್ದೀವಿ. 50ರಿಂದ 150 200 kg ಇದರೊಳಗೂ ಬರ್ತದೆ. ದೊಡ್ಡ ಮರದಲ್ಲಿ ನಾವು ಬೆಳೆದಾಗ ಒಂದು ಟನ್ನು ಹಣ್ಣು ಕೀಳಬೇಕು ಅಂದರೆ 20 ಜನ ಬೇಕಾಗ್ತದೆ. ಈ ಚಿಕ್ಕ ಮರಗಳಲ್ಲಿ ಇಬ್ಬರು ಒಂದು ದಿನಕ್ಕೆ 1 ಟನ್ ಕೀಳ್ತಾರೆ. ಲೇಬರ್ ಕಾಸ್ಟು ಇದರಲ್ಲಿ ಹೆಣ್ಣಾಳು, ಅದರೊಳಗೆ ಗಂಡಾಳೇ ಬೇಕು. ನಾಲ್ಕನೇ ಒಂದು ಭಾಗ ಕಮ್ಮಿ ಆಗ್ತದೆ ಲೇಬರ್ ಕಾಸ್ಟ್ ಇದರಲ್ಲಿ. ಆಳುಗಳ್ಗೆ 700-800 ರೂಪಾಯಿ ಗಂಡಾಳಿಗೆ ಕೊಡಬೇಕು, ಹೆಣ್ಣಾಳಿಗೆ 300 ರೂಪಾಯಿ 400 ರೂಪಾಯಿ ಕೊಟ್ಟರೆ ಬಂದು ಬಿಡಿಸ್ತಾರೆ. ಒಂದು ಎಕರೆ ಇಬ್ಬರು ಹೆಣ್ಣಾಳು 1 ಟನ್ ಬಿಡಿಸ್ತಾರೆ. ಅದ್ರೊಳಗಡೆ 20 ಜನಕ್ಕೆ 800 ರೂಪಾಯಿ ಕೊಟ್ಟು 20 ಜನ ಬಿಡಿಸಿದರೆ 1 ಟನ್ ಆಗ್ತದೆ. ನಾವು 18 ಅಡಿ ಗಿಡ ಹಾಕಿ ಚಿಕ್ಕದಾಗಿ ಬೆಳೆಸೋದ್ರಿಂದ ನಮ್ಗೆ ಎಕರೆಗೆ 4ರಿಂದ 5 ಲಕ್ಷ ರೂಪಾಯಿ ಲಾಭ ಬರ್ತದೆ. ದೊಡ್ಡ ಮರದಾಗ 5 ಲಕ್ಷ ಲಾಭ ಬಂದರೂ 3 ಲಕ್ಷ ಖರ್ಚೇ ಆಗೈತದೆ. ನನಗನ್ನಿಸ್ತದೆ ಇದು ಭಾಳ ಲಾಭದಾಯಕವಾಗಿ ಐತೆ ರೈತರಿಗೆ ಅಂತ ನನಗನ್ನಿಸ್ತದೆ. ಈಗ ಕೆಳಗಡೆನೇ ಗಿಡ ಬೆಳೆಸೋದ್ರಿಂದ ರೆಂಬೆ ಎಲ್ಲ ಕೆಳಗೆ ಬಾಗಿರ್ತವೆ, ರೆಂಗೆ ತುಂಬ ಈ ಥರ ಕಾಯ್ಕ ಬರುತ್ತೆ. ಗೆಜ್ಜೆ ಪೋಣಿಸ್ದಂಗೆ ಪೋಣಿಸೈತೆ ನೋಡ್ರಿ ಇದು. ಆಮೇಲೆ ಇದರಲ್ಲಿ ವಾಟರ್ ಶೂಟ್ ತೆಗಿತೀವಿ. ಇದೆಲ್ಲ ವಾಟರ್ ಶೂಟ್ ಅಂತ ಕರಿತೀವಿ. 2 ತಿಂಗಳು 3 ತಿಂಗಳಿಗೆ ಒಂದ್ಸಲ ಇಂಥವನ್ನ ತೆಗೆಸ್ಬೇಕು. ಅಲ್ಲಿ ಎರಿಬಿರಿಗೆ ಇವು ದೊಡ್ಡದಾಗಿ ಬೆಳೆದು ಬಿಡ್ತವೆ. ಈ ವಾಟರ್ ಶೂಟ್ ಜಾಸ್ತಿ ಬೆಳ್ಕೊಂಡು ಹೋದಾಗ ಕ್ರಾಪ್ ಕಮ್ಮಿ ಆಗೈತದೆ. ನೋಡ್ರಿ, ಇವೆಲ್ಲ ವಾಟರ್ ಶೂಟು. ಇಂಥ ವಾಟರ್ ಶೂಟ್ 2 ತಿಂಗಳಿಗೆ ಒಂದೊಂದ್ಸಲ ತೆಗಿಬೇಕು. ಇಲ್ಲ ಇದ್ದರೆ ಅದ್ಭುತವಾಗಿ ಮೇಲಕ್ಕೆ ಬೆಳ್ಕೊಂಡು ಹೋಗ್ಬಿಡ್ತದೆ. ವೆಜಿಟೇಟಿವ್ ಗ್ರೋತ್ ಜಾಸ್ತಿ ಆದಾಗ ಕ್ರಾಪು ಕನ್ವರ್ಷನ್ ಕಮ್ಮಿ ಆಗ್ತದೆ. ಒಂಥರ ಬಣ್ಣನೇ ಬದಲಿರ್ತದೆ ನೋಡಿ. ನೋಡ್ರಿ, ಈ ಬಣ್ಣ ಇದು ಒಳ್ಳೆ ಶೂಟು, ಇದು ವಾಟರ್ ಶೂಟು. ನಾವು ನಾಟಿ ಗಿಡ ಹಾಕಿ ಎತ್ತರವಾಗಿ ಬೆಳೆಸ್ತೀವಿ. ನಾಟಿ ಗಿಡ ಹಾಕಿದಾಗ ದ್ರಾಕ್ಷಿಗೆ ಎಷ್ಟು ಗೊಬ್ಬರ ನೀರು ಕೊಡ್ತೀವೋ, ಎಷ್ಟು ಮುತುವರ್ಜಿಯಾಗಿ ದ್ರಾಕ್ಷಿ ಸಸಿ ಬೆಳೆಸ್ತೀವೋ ಹಂಗೆ ಬೆಳೆಸ್ತೀವಿ. 2 ವರ್ಷ ಆದಮೇಲೆ ಇಲ್ಲಿ ಕಟ್ ಮಾಡ್ತೀವಿ. ಇಲ್ಲಿ ಕಟ್ ಮಾಡಿದ್ಮೇಲೆ 6 ತಿಂಗಳಿಗೆ ಇದು ನ್ಯೂ ಶೂಟ್ಸ್ ಬರ್ತವೆ, ಆವಾಗ ಇದನ್ನ ಗ್ರಾಫ್ಟ್ ಮಾಡ್ತೀವಿ. ಆ 2.5 ಅಡಿ ನೋಡ್ರಿ, ಈ ಮಟ್ಟಕ್ಕೆ ಕಟ್ ಮಾಡಿದ್ದೀನಿ. ಆಮೇಲೆ ಇಲ್ಲಿ ಗ್ರಾಫ್ಟ್ ಆಗಿದೆ. ಇಲ್ಲಿ ಗ್ರಾಫ್ಟಿಂಗ್ ಯೂಶ್ವಲಾಗಿ ನೇರಳೆ ಗಿಡಕ್ಕೆ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು, ಆಮೇಲೆ ಜನವರಿನಾಗ ಮಾಡ್ಬೋದು. ಗ್ರಾಫ್ಟ್ ಮಾಡಿದ್ಮೇಲೆ 3 ವರ್ಷಕ್ಕೆ ಕಮೆನ್ಸ್ ಆಗ್ತದೆ. ಒಂದೊಂದು ಸಾರಿ ಚೆನ್ನಾಗೂ ಬಂದದೆ. ಇದು ಮಾಡಿ 3 ವರ್ಷ ಆಗಿರೋದು. ಈ ವರ್ಷ ಎಲ್ಲ ಕಡೆ ನೇರಳೆ ಹಣ್ಣು ಚೆನ್ನಾಗಿ ಬಂದಿರೋದ್ರಿಂದ ಇದರೊಳಗೂ ಚೆನ್ನಾಗಿ ಬಂದಿದೆ. ಈ ಥರ ಒಂದಕ್ಕೊಂದು ಮರ ಕೂಡಬಾರ್ದು. ಯಾಕಂದರೆ ಈ ರೋಡಲ್ಲಿ ನಾವು ಬೂಮರಲ್ಲಿ ಮೆಕ್ಯಾನಿಕಲಿ ಸ್ಪ್ರೇ ಮಾಡಿಸ್ತೀವಿ. ಮೆಕ್ಯಾನಿಕಲಿ ಮಾಡಿಸೋದ್ರಿಂದ ಇದು ಸುಗಮವಾಗಿ ದಾರಿ ಇರಬೇಕು. ಆಮೇಲೆ ಹೆಚ್ಚಿಗೆ ಒಂದಕ್ಕೊಂದು ಬೆಳ್ಕೊಂಡಾಗೂ ಹಣ್ಣು ಬಿಡ್ಸೋಕೆ ಅದಕ್ಕೆ ತೊಂದರೆ ಆಗ್ತದೆ. ಗಿಡನ ಇದು ಒಂದು ಸ್ವಲ್ಪ ಇದು ಸ್ವಲ್ಪ ಕಟ್ ಮಾಡಿ ಇದು ಓಪನ್ನಾಗಿ ಇಟ್ಟಿರ್ತೀವಿ. ವರ್ಷಕ್ಕೊಂದು ಸಾರಿ ನಾವು ಬೆಳೆಯೋ ಬಟರ್ ಫ್ರೂಟ್ ಇರ್ಬೋದು, ಮಾವಿನ ಗಿಡ ಇರ್ಬೋದು, ನೇರಳೆ ಗಿಡ ಇರ್ಬೋದು, ಇದಕ್ಕೆ ವರ್ಷಕ್ಕೊಂದು ಸಾರಿ ನಾವು ಬೋರ್ಡೋ ಪೇಸ್ಟ್ ಮಾಡಲೇಬೇಕು. ಇಲ್ಲದೇ ಇದ್ದರೆ ಆ ಸ್ಟೆಮ್ ಬೋರರ್ಸ್ ಜಾಸ್ತಿ ಆಗಿ ಗಿಡಕ್ಕೆ ಲೈಫ್ ಕಮ್ಮಿ ಆಗಿಬಿಡ್ತದೆ. ಸ್ಟೆಮ್ ಬೋರರ್ನ ತಡೆಗಟ್ಟೋದಕ್ಕೋಸ್ಕರ ವರ್ಷಕ್ಕೊಂದು ಸಾರಿ ಬೋರ್ಡೋ ಪೇಸ್ಟ್ ಮಾಡಲೇಬೇಕು. ನನಗೆ ಲಾಲ್ಬಾಗ್ ಸಂಪರ್ಕ ಹೆಚ್ಚಿಗೆ ಇತ್ತು. 70ಸಲ್ಲಿ ನಾನು ಲಾಲ್ಬಾಗ್ ಗೋಪಾಲ್ ಅವ್ರನ್ನ ದ್ರಾಕ್ಷಿ ಹಾಕೋಕೆ ಫಸ್ಟ್ ಭೇಟಿಯಾದಾಗ ಅವ್ರ ಸಂಪರ್ಕ ಸಿಕ್ಕಿದ ಮೇಲೆ ಅವರು ನಾನು ದ್ರಾಕ್ಷಿ ಮಾಡಿದಾಗ ಮರಿಗೌಡರು ನಮ್ಮ ತೋಟಕ್ಕೆ ಕರ್ಕೊಂಬಂದಿದ್ದರು. ನಮ್ಮ ತೋಟಕ್ಕೆ ಬಂದು ನಮ್ಮ ಜಮೀನುಗಳೆಲ್ಲ ನೋಡಿಬಿಟ್ಟು ನಮಗೆ ಪ್ರೇರಣೆ, ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಅಂತಾರಲ್ಲ, ಮರಿಗೌಡರು ಲಾಲ್ಬಾಗ್ ಗೋಪಾಲ್ ಅವರೇ ನಮಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್ನು. ಆಮೇಲೆ ನನಗೆ IHRIನವರು, ಆಮೇಲೆ ಅಗ್ರಿಕಲ್ಚರ್ ಯೂನಿವರ್ಸಿಟಿನವರು, ಆಮೇಲೆ ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರು, ಡಿಪಾರ್ಟ್ಮೆಂಟ್ ಆಫ್ ಹಾರ್ಟಿಕಲ್ಚರಲ್ಲಿ ಡಾಕ್ಟರ್ ಹಿತ್ಲಮನೆಯವರು ನನ್ನ ತೋಟಕ್ಕೆ ವರ್ಷಕ್ಕೆ 4-5 ಸಲ ಭೇಟಿ ಕೊಟ್ಟು ನನಗೆ ಸಲಹೆ ಸೂಚನೆಗಳು ಕೊಡ್ತಾಯಿದ್ರು. ನನಗೆ ಅವರೇ ಹೇಳಿದ್ದು, ನಿಮಗೆ ನೀರು ಕಡಿಮೆ ಇದೆ, ನೇರಳೆ ಗಿಡ ಕಡಿಮೆ ನೀರನ್ನ ಬೆಳೆಯೋಂಥ ಬೆಳೆ ಇದು ಹಾಕಿ ಅಂತ ಹೇಳಿದರು. ಆಮೇಲೆ ನಾನು ಪ್ರಾರಂಭ ಮಾಡಿದೆ. ಅವರು ನನಗೆ ಮಾರ್ಗದರ್ಶಕರು. ಈಗಲೂ ನನ್ನ ತೋಟಕ್ಕೆ ಬರ್ತಾಯಿರ್ತಾರೆ. ಅವರು ಸೈಂಟಿಸ್ಟ್ ಆಗಿರೋದ್ರಿಂದ ನಮಗೆ ಸಲಹೆ ಸೂಚನೆಗಳು ಕೊಡ್ತಾರೆ. ನಮ್ಮನ್ನು ಬೇರೆ ಕಡೆ ತೋಟಗಳು ನೋಡೋಕ್ಕೂ ಕರ್ಕೊಂಡು ಹೋಗ್ತಾರೆ. ಹೀಗಾಗಿ ಅವರಿಂದ ನಾನು ಹೆಚ್ಚಿಗೆ ಕಲ್ತಿದ್ದೀನಿ. ನಾನು ತೋಟಗಾರಿಕೆ ಇಲಾಖೆಯಿಂದ ಪುಷ್ ಮಾಡಿರೋದ್ರಿಂದ, ನಾನು ಮನಸ್ಸಿಟ್ಟು ಮಾಡಿದ್ದರಿಂದ ಇದು ನಮಗೆ ಅನುಕೂಲ ಆಯಿತು. ಬೇಸಾಯ ಅಂದರೆ ನಮಗೆ ಪಂಚಪ್ರಾಣ. ಪ್ರತಿನಿತ್ಯ ನಾವು ಬೇಸಾಯದಲ್ಲಿ ಶ್ರಮಪಟ್ಟು ಕೆಲಸ ಮಾಡಿದರೆ ಆ ದೇವರು, ನೇಚರ್ ಗಾಡ್ ನಮ್ಗೆ ಒಳ್ಳೆಯ ಫಲ ಕೊಡ್ತಾನೆ ಅಂತ ನಾವು ನಂಬಿದ್ದೀವಿ.